ಬರ್ತಾ ಇದ್ದಾರೆ ರೈತರು ಬರ್ತಾ ಇದ್ದಾರೆ, ಕೆಲಸಗಳಾಗ್ತಾ ಇಲ್ಲ ಮೇಡಮ್. ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಇಲ್ಲ ಅರ್ಜಿಗಳಾಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಕೆಲಸಗಳು ನಡೀತಾ ಇಲ್ಲ. ಕೆಲಸಗಳು ಇವಾಗ ತಾವು ಬಂದಾಗಲಿಂದ ಇನ್ನಾದ್ರೂ ಚುರುಕು ಮುಟ್ಟಿಸಿ ಎಲ್ಲ ಅಧಿಕಾರಿಗಳಿಗೆ ಕೆಲಸ ಮಾಡಿಸ್ಬೇಕು ಅನ್ನೋದು ನಮ್ಮ ಒತ್ತಾಯ ಇಷ್ಟ ಮೇಡಮ್.
ಮಾಡೋಣ, ಖಂಡಿತ.
ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅಂತ ಊರಲ್ಲಿ ಇವಾಗ ಮೂರ್ ನಾಲ್ಕು ಅಂಗಡಿ ಇಟ್ಕೊಂಡ್ಬಿಟ್ಟು ಇವಾಗ ಹೆಂಗಸರೆಲ್ಲ ಕುಡಿಯೋದು ಕತ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್. ಅದರಲ್ಲ ಬೆಳಿಗ್ಗೆ ನಾಲ್ಕು ಗಂಟೆ ಐದು ಗಂಟೆ ನಾಲ್ಕು ಗಂಟೆ ಐದು ಗಂಟೆಗೆ ಕುಡಿಯೋದು ಸ್ಟಾರ್ಟ್ ಮಾಡಿದ್ರೆ ಆರು ಗಂಟೆವರೆಗೂ ಮನೆಗಳಲ್ಲಿ ಯಾವಾಗ ಗಲಾಟೆಗಳು ಯಾವಾಗ ವೇದ್ಯಗಳಾಗ್ಬಿಟ್ಟು ಮನೆಗಳು ಬಿಟ್ಟು ಹೋಗೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ಮನೆಗಳು ಮನೆ ಸಂಸಾರಗಳೇ ಹಾಳಾಗ್ತಾ ಇದೆ ಮೇಡಮ್.
ನಾನು ಮಾತಾಡ್ತೀನಿ.
ಅದಕ್ಕೆ ಸ್ವಲ್ಪ ಅಧಿಕಾರಿ ಅವರೇ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಮೇಡಮ್. ಇವಾಗ ಎಸ್ ಐ ಮೇಡಮ್ ಅವ್ರು ಹೋಗಿ ಮಾತಾಡುದು, ನಾವು ಇಲ್ಲಿ ಮಾಡ್ತೀವಿ, ಒಂದು ಕೇಸ್ ಹಾಕ್ತೀವಿ, ಇನ್ನೂರು ರೂಪಾಯಿ ಚಾರ್ಜ್ ಕಟ್ಬಿಡ್ತಾರೆ ಹೋಗ್ತಾರಪ್ಪ. ಅಬಕಾರಿ ಇಲಾಖೆ ಅವರು ಅದ್ರ ಬಗ್ಗೆ ಇದು ಮಾಡ್ಬೇಕು, ತಾಲೂಕಿನಲ್ಲೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ ಅವರು, ಅದ್ರ ಬಗ್ಗೆ ನೀವು ಅಲ್ಲೇ ಹೋಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಅದನ್ನು ತಮಗೆ ಗಮನಕ್ಕೆ ತಂದ್ರೆ
ನಾನು ಒಂದ್ಸಲ ಗಮನಕ್ಕೆ ತರ್ತೀನಿ, ಗಮನಕ್ಕೆ ತರ್ತೀನಿ.
ಆಮೇಲೆ ಪೊಲೀಸ್ ಇಲಾಖೆ ಇಲ್ಲಿ ಬಂದ್ರೆ ಏನೋ ಆ ಚಿಲ್ಲರೆ ಅಂಗಡಿಯಲ್ಲಿ ಮಾರಾಟ ಮಾಡ್ತಾ ಇರ್ತಾರಲ್ಲ ಮದ್ಯಪಾನ, ಇವ್ರಿಗೆ ಮುಂಚೆನೆ ಫೋನ್ ಮಾಡಿ ಪೊಲೀಸ್ನವ್ರು ಬರ್ತಾ ಇದ್ದಾರೆ, ನೀವು ಹುಷಾರಾಗ್ರಿ ಅಂತ
ಎತ್ತಿಗೆ ಬಿಡ್ತಾರೆ.
ಮಾಮೂಲಿ ಕೊಡ್ತಾರೆ.
ಹಂಗೆ ತಪ್ಪಿಸ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಇವರು ತಿಂಗಳಿಗೆ ಅಷ್ಟು ಮಾಮೂಲಿ ಕೊಡ್ತಾ ಇರ್ತಾರೆ ಮೇಡಮ್ ಅಬಕಾರಿ ಇಲಾಖೆಯವ್ರಿಗೆ, ಅದಕ್ಕೆ ಸ್ವಲ್ಪ ಕಡಿವಾಣ ಹಾಕ್ಬೇಕು.
ಅವ್ರು ಹೇಳ್ತಾರೆ ಮೇಡಮ್, ಎರಡ್ ಸಾವಿರ ರೂಪಾಯಿ ಇದ್ರೆ ಎಲ್ಲಾದ್ರೂ ಹೋಗ್ಲಿ ಬಿಡಿ, ನಾವೇ ಬಿಡಿಸ್ಕೊಂಡು ಬರ್ತೀವಿ ಇದಕ್ಕೆ ಬಂದಿದ್ದಾರೆ ಮೇಡಮ್.
ಇಲ್ಲ, ನಾನು ಮಾತಾಡ್ತೀನಿ.
ಯಾಕಂದ್ರೆ ಸಂಸಾರಗಳು ಹಾಳಾಗ್ತಾ ಇದೆ.
ಇವೆಲ್ಲ ಏನೋ ಕಡಿವಾಣ
ಕುಡಿಬಾರ್ದು ಅಂತ ನಾವೇನ್ ಹೇಳ್ತಾ ಇಲ್ಲ. ಸರ್ಕಾರ ಏನ್ ನಿಗದಿ ಮಾಡಿದ್ಯೋ ಅಲ್ಲಿ ತಗೊಳ್ಬೇಕು. ಚಿಲ್ಲರೆ ಅಂಗಡಿಗಳಲ್ಲೂ ಅಥವಾ ಮನೆಗಳಲ್ಲಿ ಮಾರಾ ರಾಜಾರೋಷವಾಗಿ ಮಾರಾಟ ಮಾಡಿದ್ರೆ ಕುಡಿದೇ ಇರೋರೆಲ್ಲ ಕಲ್ತ್ಕೊಂಡ್ಬಿಡ್ತಾರೆ ಅವಾಗ.
ಇದಿರೋದು ನಿಮ್ಗೆ ಫಾರೆಸ್ಟ್ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಇದು ಮಾಡಿದ್ದಾರೆ. ಕೆ ಡಿ ಪಿ ಮೀಟಿಂಗ್ ಅಲ್ಲೂ ಮಾತನಾಡಿದ್ದಾರೆ, ಮತ್ತೆ ಡಿ ಸಿ ಅವರು ಹೇಳಿದ್ದಾರೆ. ಆದ್ರೂ ಸಹ ಅವರು ಜಮೀನುಗಳು ಉಳುಮೆ ಮಾಡ್ತಾ ಇದ್ರೆ ಇವಾಗ ಜಮೀನುಗಳು ಉಳುಮೆ ಮಾಡೋ ಟೈಮಾಗ ಹೋಗೋದು, ಫಾರೆಸ್ಟ್ ಅವರು ಗಲಾಟೆ ಮಾಡೋದು, ಇದ್ದಿದ್ರೆ ನಿಮ್ಮ ಆರ್ ಐ ಕಡೆ ಹೋಗೋದು, ನೀವು ಉಳುಮೆ ಮಾಡ್ಬೇಡ್ರಮ್ಮ ನಮ್ಗೆ ಫೋನ್ ಬಂದಿದೆ ಅದು ಇದು ಅನ್ನೋದು, ಇವ್ರು ಮಧ್ಯಸ್ಥರು ಯಾರು ಹೇಳೋ ಫೋನ್ ಮಾಡಿ ಹೇಳೋಷ್ಟೊತ್ತಿಗೆ ಅವ್ರು ತೊಂದರೆ ಮಾಡೋದು, ಈ ಪರಿಸ್ಥಿತಿ ಮಾಡ್ತಾ ಇದ್ದಾರೆ. ಮೊನ್ನೆ ವರ್ಷ ಬೆಳೆ ಹಾಕಿದ್ರೆ ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಅರ್ಜಿಗಳು ಹಾಕೊಂಡಿದ್ದಾರೆ. ಅಂತ ಜಮೀನಲ್ಲಿ ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಡ್ಬಾರ್ದು ಮೇಡಮ್. ಅದು ಫಾರೆಸ್ಟ್ ಅವ್ರಿಗೂ ತಾವು ಮೀಟಿಂಗ್ ತೆಗೆದುಕೊಂಡು ಸ್ವಲ್ಪ ಹೇಳಿ, ಫಸ್ಟ್ ಎಲ್ಲ ಮಾತಾಡಿದ್ವಿ, ಡಿ ಸಿ ಅವ್ರ ಹತ್ರ ಮಾತಾಡಿದ್ವಿ, ಸಚಿವರು ಹೇಳಿದ್ದಾರೆ, ಸಚಿವರು ಮೀಟಿಂಗ್ ತೆಗೆದುಕೊಂಡು ಮಾತಾಡಿದ್ದಾರೆ, ಸ್ವಾಮಿ ಅವರು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿಯೂ ಹೇಳಿದ್ದಾರೆ ಫಾರೆಸ್ಟ್ ಅವ್ರನ್ನ ಕರೆಸಿ ಅದಕ್ಕೆ ಅವಕಾಶ ಕೊಡಿದ್ರೆ ಅವ್ರಿಗೆ ರೈತರಿಗೆ ತೊಂದರೆ ಕೊಡ್ಬಾರ್ದು ಮೇಡಮ್. ರೈತರಿಗೆ ತೊಂದರೆ ಕೊಡೋದ್ರೆ ಕೆಲಸ ಆಗ್ಬೇಕು.
ಇಲ್ಲ, ಗಮನಕ್ಕಿದೆ ನಂಗೆ. ನಾಡಿದ್ದು ನಾನು ಕರ್ಸಿದ್ದೀನಿ, ಫಾರೆಸ್ಟ್ ಅವ್ರ ಜೊತೆ ಮೀಟಿಂಗ್ ಮಾಡಿದ್ದೀನಿ, ಗಮನಕ್ಕಿದೆ, ತೊಂದರೆ ಇಲ್ಲ.
ಆಯ್ತು ಮೇಡಮ್.
ನಾನು ಚರ್ಚೆ ಮಾಡ್ತೀನಿ ಅವ್ರ.
ಮತ್ತೆ ಹತ್ತು ವರ್ಷ ಹದಿನೈದು ಹನ್ನೆರಡು ವರ್ಷ ಆಗಿದೆ ನರೇಗಾದಲ್ಲಿ ಕೆಲಸ ಮಾಡ್ಬಿಟ್ಟು ರೋಡ್ ಮಾಡಿದ್ದಾರೆ, ಜಲ್ಲಿ ಹಾಕಿದ್ದಾರೆ, ಎಲ್ಲ ಮಾಡಿದ್ದಾರೆ, ಮೋರಿಗಳು ಮೂರು ಮೋರಿಗಳು ಹಾಕಿದ್ದಾರೆ. ಅಂತವೆಲ್ಲ ಕಿತ್ತಾಗ್ಬಿಟ್ಟು ಇವಾಗ ಏನೋ ಸಣ್ಣ ಪುಟ್ಟ ವ್ಯವಹಾರಗಳು ಊರಲ್ಲಿ ಬರುತ್ತೆ ಅಂತದನ್ನೇ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಅವ್ರಿಗೆ ದಾರಿನೇ ಇಲ್ದಿರ ಮಾಡ್ಬಿಟ್ಟು ಇವಾಗ ದಾರಿನೇ ಉಳುಮೆ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮೇಡಮ್ ಅವರು ಹೋಗಿ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಅವರು ಎಫ್ ಐ ಆರ್ ಮಾಡಿದ್ದಾರೆ. ನಿಮ್ಮ ಆರ್ ಎ ಸಾಹೇಬರು ಬಂದಿದ್ರು, ಆರ್ ಎ ಸಾಹೇಬರು ನೋಡ್ಕೊಂಡು ಬಂದಿದ್ರು, ಅವ್ರಿಗೂ ಸಹ ಗೌರವ ಕೊಟ್ಟಿಲ್ಲ. ಆದ್ರಿಂದ ಅದ್ರ ಬಗ್ಗೆ ನಿಮ್ಮ ಹಂತಕ್ಕೆ ಬಂದಿದೆ. ಇವಾಗ ತಾವು ಬಂದು ಅದನ್ನ ಸ ಅಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ಕೊಡ್ಬೇಕು ಅಂತ.
ನಾನು ಮಾರೇ
ಹ್ಮ್, ಯಾಕಂದ್ರೆ ಇವಾಗ ಸರ್ಕಾರದ
ಮೀಸಲಿಟ್ಟಿದ್ದಾರೆ. ಅದನ್ನ ಎಲ್ಲ ಒತ್ತುವರಿ ಇದೆ. ಗುಂಡುತೋಪಲ್ಲಿ ಮನೆ ಕಟ್ಟಬಾರ್ದು ಅಂತಿದೆ. ಗುಂಡುತೋಪ ಆಗಿರ್ಬೋದು, ಕೆರೆ ಆಗಿರ್ಬೋದು, ರಾಜಕಾಲುವೆ ಆಗಿರ್ಬೋದು, ಸರ್ಕಾರಿ ಕುಂಟೆ ಆಗಿರ್ಬೋದು, ಇಂಥವನ್ನೆಲ್ಲ ಕೆಲವು ಬಲಾಢ್ಯ ವ್ಯಕ್ತಿಗಳು ಒತ್ತುವರಿ ಮಾಡ್ಕೊಂಡು ಮನೆಗಳು, ಶೆಡ್ಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ತಾವು ಸ್ವಲ್ಪ ಅದ್ರ ಮೇಲೆ ಗಮನ ಇಡಬೇಕು. ಆಮೇಲೆ ಕುಂಡುತೋಪುಗಳು ಏನಿದೆ ಅದನ್ನ ಗಿಡ ನೆಡುವಂತ ಕಾರ್ಯಕ್ರಮ ಆಗ್ಬೇಕು ಮೊದಲನೇದಾಗಿ. ಆಮೇಲೆ ಶಿಡ್ಲಘಟ್ಟ ತಾಲೂಕಲ್ಲಿ ಏನು ಹದಿಮೂರು ಹಳ್ಳಿಗಳು ಕೆ ಡಿ ಬಿಗೆ ಒತ್ತುವರಿ.
ಅಬಕಾರಿ